ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dr. RAVISHANKAR A K, Kristu Jayanti ಕಾನೂನು ಮಹಾವಿದ್ಯಾಲಯ. Kanunu Kannada ಪಠ್ಯದಲ್ಲಿ ಸಾಹಿತ್ಯದ ಮೂಲಕ ಮಾನವೀಯ ಮೌಲ್ಯಗಳನ್ನು ತಿಳಿಸುವಂತಹ ಸುಮಾರು 11 ಪದ್ಯಗಳನ್ನು ನಿಮಗೆ ಈ ಪಠ್ಯದಲ್ಲಿ ಸೇರಿಸಲಾಗಿದೆ. ಇದರಲ್ಲಿ ದಾಸ ಸಾಹಿತ್ಯವನ್ನು ಕೂಡ ಸೇರಿಸಿ 2 ದಾಸರ ಕೀರ್ತನೆಗಳನ್ನು ನಿಮಗೆ ಪಠ್ಯವಾಗಿ ಓದಿಸಲಾಗುತ್ತದೆ. ಪುರಂದರದಾಸರ ಕೀರ್ತನೆ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎಂಬ ಒಂದು ಕೀರ್ತನೆಯನ್ನು ಮೊದಲಿಗೆ ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ಕುಲ ಅಂದರೆ ಏನು? ಕುಲ ಅಂದರೆ ನಾವು ಸ್ಪಷ್ಟ ಮಾಡ್ಕೊಬೇಕು ಮೊದಲು. ಕುಲ ಅಂದರೆ ಒಂದು ಸಮೂಹ, ಒಂದು ಗುಂಪು, ಒಂದು ವಂಶ, ಜಾತಿ, ಮನೆತನ, ಇದನ್ನು ಕುಲ ಅಂತ ಕರೀತಾರೆ. ನಮ್ಮ ಕುಲದವರು ಅಂತ ಕರೀತಾರಲ್ಲ ಹಾಗೆ. ನಮ್ಮಲ್ಲಿ ಈ ಸಮಾಜದಲ್ಲಿ ಜಾತಿ ಮತ್ತು ಧರ್ಮಗಳ ಹೆಸರುಗಳು ಮಾತ್ರ ಪ್ರಸಿದ್ಧಿ ಇವೆ. ಆದರೆ ಕುಲದ ಪ್ರಶ್ನೆ ಈ ಸಂಬಂಧಗಳಲ್ಲಿ ಮಾತನಾಡುವಾಗ ಹಿರಿಯವರು ಮಾತ್ರ ಬಳಸ್ತಾರೆ. ಅದನ್ನು ಗುಂಪನ್ನಾಗಲಿ, ಒಂದು ವಂಶವನ್ನಾಗಲಿ, ಒಂದು ಜಾತಿಯನ್ನಾಗಲಿ, ಒಂದು ಮನೆತನವನ್ನಾಗಲಿ ಪ್ರತಿನಿಧಿಸುತ್ತೆ. ಇಂತಹ ಕುಲ ಕುಲವೆಂದು ಹೊಡೆದಾಡಬೇಡಿ, ಸಮೂಹ ಸಮೂಹ ನಡುವೆ, ಜಾತಿ ಜಾತಿಗಳ ನಡುವೆ ಕಲಹ ತಂದ್ಕೋಬೇಡಿ ಎಂಬ ವಿಚಾರವನ್ನು ಈ ಸಮಾಜದಲ್ಲಿ ಒಂದು ಮೌಲ್ಯಯುತವಾಗಿ ಕಾನೂನಿನಲ್ಲಿ ಬಳಸೋದಕ್ಕೆ ಈ ಪದ್ಯ ಅತ್ಯಂತ ಸಹಾಯಕವಾಗುತ್ತೆ, ದಾಸರ ಕೀರ್ತನೆ. ಮೊದಲಿಗೆ ಪುರಂದರದಾಸರ ಕುರಿತು ಮಾತಾಡೋದಾದರೆ, ಪುರಂದರದಾಸರು ಜನ್ಮಸ್ಥಳ ಪುರಂದರಗಡ. ಪುರಂದರಿಗೆ 5 ಮಕ್ಕಳಿದ್ರು, ಒಂದು ಹೆಣ್ಣು 4 ಗಂಡು ಅಂತ ಒಂದು ಶಾಸನದ ಉಲ್ಲೇಖದಲ್ಲಿ ನಮಗೆ ಸಿಗತ್ತೆ. ಈ ಪುರಂದರದಾಸರು ಅಸಂಖ್ಯಾತ ಕೀರ್ತನೆಗಳು, ಸುಮಾರು 5 ಲಕ್ಷ ಕೀರ್ತನೆಗಳನ್ನು ರಚನೆ ಮಾಡಿದರು ಅಂತ ನಮಗೆ ಕೆಲವು ದಾಖಲೆಗಳು ಹೇಳ್ತವೆ ಅಥವಾ ಕೀರ್ತನೆಗಳ ಮೂಲಕ ತಿಳಿಯಬಹುದು. ಅಷ್ಟೇ ಅಲ್ಲದೆ ಇವರ ಕೃತಿಗಳನ್ನು 4,75,000 ಎಂಬ ಹೇಳಿಕೆಯನ್ನು ನಾವು ಓದಿದ್ದೇವೆ. ಏನೇ ಆಗಲಿ, ಕೃತಿಗಳ ಸಂಖ್ಯೆಯೇ 1000ಕ್ಕೂ ಮೀರುತ್ತೆ. ದಾಸರ ಕೃತಿಗಳನ್ನು ಅವರ ಗುರುಗಳಾದಂತಹ ವ್ಯಾಸರಾಯರು, ವಿಜಯನಗರ ಸಾಮ್ರಾಜ್ಯದಲ್ಲಿದ್ದಂತಹ ವ್ಯಾಸರಾಯರು ಪುರಂದರೋಪನಿಷತ್ತು ಅಂತ ಕರೆದಿದ್ದಾರೆ. ಒಟ್ಟಾರೆ ಪುರಂದರದಾಸರು ನಮಗೆ ಕೀರ್ತನೆಗಳ ಮೂಲಕ ಪ್ರಸಿದ್ಧರಾದಂತಹವರು. ಅದಕ್ಕೆ ಅವ್ರನ್ನ ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರೀತಾರೆ. ಇವತ್ತಿಗೂ ಕೂಡ ಕರ್ನಾಟಕ ಸಂಗೀತ ಮ್ಯೂಸಿಕ್ನ ಅಧ್ಯಯನ ಮಾಡೋರು ಪುರಂದರದಾಸರ ಕೀರ್ತನೆಯ ಮೂಲಕ ಪ್ರಾರಂಭ ಮಾಡ್ತಾರೆ. ಕೀರ್ತನೆಗಳನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡ್ತಾರೆ. ಆತ್ಮೀಯ ವಿದ್ಯಾರ್ಥಿಗಳೇ, ಕುಲದ ಪ್ರಶ್ನೆಯನ್ನು ಮಾಡುವಂತಹ, ಕುಲದ ಬಗ್ಗೆ ನಮಗೆ ವಿಶೇಷ ಮಾಹಿತಿ ನೀಡುವಂತಹ ಕೆಲವು ಉಪಮೆಗಳ ಮೂಲಕ ನಾವು ಕುಲದ ವಿಚಾರವನ್ನು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಆವ ಕುಲವಾದರೇನು, ಆವನಾದರೇನು, ಆತ್ಮ ಭಾವವರಿತ ಮೇಲೆ.
ಹಸಿ ಕಬ್ಬು ಡೊಂಕಿರಲು ಅದರ ರಸ ತಾನು ಡೊಂಕೇನು, ವಿಷಯಾಸೆಗಳ ಬಿಟ್ಟು ಹಸನಾದ ಗುರುಭಕ್ತಿ ಮಾಡೋ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಯಾವ ಕುಲ ಆದರೇನು, ಯಾವ ವ್ಯಕ್ತಿ ಆದರೇನು, ಯಾವನಾದರೆ ಏನು, ಆತ್ಮ ಭಾವವರಿತ ಮೇಲೆ ಪರಸ್ಪರ ಆತ್ಮದ ಭಾವಗಳು ನನ್ನ ಮನಸ್ಸು ನಿನ್ನ ಮನಸ್ಸು ಅರ್ಥವಾದ ಮೇಲೆ, ಅರ್ಥವಾದರೆ ಸಾಕು, ಮನುಷ್ಯ ಮನುಷ್ಯ ಅರ್ಥ ಆಗ್ತಾನೆ. ಮನಸ್ಸೇ ಅರ್ಥವಾಗದೆ ಹೋದರೆ ಯಾವ ಕುಲದ ಪ್ರಶ್ನೆಯೂ ಕೂಡ ಇಲ್ಲಿ ಕೆಲಸ ಮಾಡೋದಿಲ್ಲ. ಅದಕ್ಕೆ ಹೇಳ್ತಾರೆ, ಹಸಿ ಕಬ್ಬು ಡೊಂಕಿರಲು ಅದರ ರಸ ತಾನು ಡೊಂಕೇನು. ಕಬ್ಬು ಡೊಂಕ್ ಡೊಂಕಾಗಿರುತ್ತಪ್ಪ, ಹಾಗಂತ ಅದರ ರಸ ಡೊಂಕಾಗುತ್ತಾ? ಅದು ಸಿಹಿಯಾಗಿಯೇ ಇರುತ್ತೆ. ವಿಷಯಾಸೆಗಳ ಬಿಟ್ಟು ನೀವು ವಿಷಯ ಆಸೆಗಳು, ಪಂಚೇಂದ್ರಿಯ ವಿಷಯ ಸುಖಗಳೇನಿದ್ದಾವೆ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳು, ಇಂತಹ ಆಸೆಗಳನ್ನು ಬಿಟ್ಟು ಹಸನಾದ ಗುರುಭಕ್ತಿ ಮಾಡು. ಆಗ ನಿನಗೆ ಮನುಷ್ಯ ಮನುಷ್ಯ ಅರ್ಥ ಆಗ್ತಾನೆ. ಯಾಕೆಂದರೆ ನಾವು ಈ ಸಮಾಜದಲ್ಲಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳಿಗಾಗಿ ಬದುಕ್ತಾ ಇದ್ದೇವೆ. ಅಂತಹ ಬದುಕನ್ನು ಬದುಕಬೇಡ, ಯಾವ ಭೇದವನ್ನು ಕೂಡ ನೀನು ಮನುಷ್ಯನಲ್ಲಿ ಕಾಣಬೇಡ ಅಂತ ಈ ಕೀರ್ತನೆ ಹೇಳುತ್ತೆ. ಮುಂದಿನ ಕೀರ್ತನೆ ನೋಡಿ, ಅದರ ಮುಂದುವರೆದ ರೂಪದಂತೆಯೇ ಇದೆ. ನಾನಾ ವರ್ಣದ ಆಕಳು, ಅದು ನಾನಾ ವರ್ಣದ ಕ್ಷೀರವೇನೋ, ಹೀನ ಕರ್ಮಗಳನ್ನು ಬಿಟ್ಟು ಹಿಗ್ಗಿ ಜ್ಞಾನ ಒಲಿಸಿರೋ. ಜ್ಞಾನಕ್ಕೆ ಜಾತಿ ಇಲ್ಲ ಮಕ್ಕಳೇ, ಜ್ಞಾನಕ್ಕೆ ಧರ್ಮ ಇಲ್ಲ. ಯಾರು ಯಾವ ಜ್ಞಾನವನ್ನಾದರೂ ಈ ಸಮಾಜದಲ್ಲಿ ಕಲಿಬಹುದು, ಆಸಕ್ತಿ ಒಂದಿದ್ದರೆ ಸಾಕು. ಆದರೆ ಜಾತಿ ಕುಲದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಾವು ಇವತ್ತು ಶಿಕ್ಷಣ ದೊರಕದಂತೆ ಮಾಡ್ತಾ ಇದ್ದೇವೆ. ನೀವು ಈ ಕೆಲಸವನ್ನೇ ಮಾಡಬೇಕು, ನೀವು ಈ ಕೆಲಸವನ್ನೇ ಮಾಡಬೇಕು ಎಂಬ ವರ್ಣ ಪದ್ಧತಿಯನ್ನು, ಜಾತಿ ಪದ್ಧತಿಯನ್ನು ಮಕ್ಕಳ ಮೇಲೆ ಪ್ರಬುದ್ಧವಾಗಿ ಹೇರ್ತಾ ಇದ್ದೇವೆ. ಅದಕ್ಕಾಗಿ ಸಂಸ್ಥೆಗಳು, ಮನುಷ್ಯರು ಬೇರೆ ಬೇರೆ ರೀತಿಯಲ್ಲಿ ಸ್ವಯಂ ಲಾಭಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾವೆ. ಇಂತಹ ನಿಟ್ಟಿನಲ್ಲಿ ಕಾನೂನನ್ನು ತಿಳಿಸಬೇಕಾದರೆ ಕಾನೂನಿನ ವಿಚಾರದಲ್ಲಿ ಸರ್ವರು ಸಮಾನರು. ನಮ್ಮ ಸಂವಿಧಾನ ಹೇಳೋದಿಲ್ವೇ, ಜಾತಿ ವಿಚಾರದಲ್ಲಿ ಜಾತ್ಯತೀತರು ನಾವು. ಆದ್ದರಿಂದ ನಾನಾ ವರ್ಣದ ಆಕಳು, ಹಸುಗಳು ಕಲ್ಲರ್ ಬಣ್ಣ ಬಣ್ಣ ಬಣ್ಣದಿಂದ ಕೂಡಿರ್ತವೆ. ಬಿಳಿಯ ಹಸು, ಕಪ್ಪು ಹಸು, ಕೆಂದು, ಬಹಳ ವಿವಿಧ ವಿವಿಧ ಬಣ್ಣದಲ್ಲಿ ಕೂಡಿರ್ತವೆ. ಆದರೆ ಅವುಗಳು ನೀಡುವಂತಹ ಹಾಲು ಬಣ್ಣದಿಂದ ಕೂಡಿರುತ್ತದೆ ಇಲ್ಲ, ಅದು ಬಿಳಿ ಬಣ್ಣದಿಂದಲೇ ಕೂಡಿರುತ್ತದೆ. ನಾನಾ ವರ್ಣದ ಕ್ಷೀರವೂ ಕೂಡ ಬಿಳಿಯ ಬಣ್ಣವೇ. ನಾನಾ ವರ್ಣದ ಹಸುಗಳಿರಬಹುದು, ಆದರೆ ನಾನಾ ವರ್ಣದ ಹಾಲು ಇರಲು ಸಾಧ್ಯವಿಲ್ಲ. ಆದ್ದರಿಂದ ಹೀನ ಕರ್ಮಗಳನ್ನು, ಕರ್ಮ ಅಂದರೆ ಕೆಲಸ ಅಂತ, ಹೀನ ಕೆಲಸಗಳನ್ನು ಬಿಟ್ಟು ಹಿಗ್ಗಿ ತುಂಬ ಸಂತೋಷದಿಂದ ಜ್ಞಾನವನ್ನು ಪಡೆದುಕೋ, ಈ ಭೇದ ಭಾವ ಮಾಡುವಂಥ ಹೀನ ಕೆಲಸವನ್ನು ಮಾಡಬೇಡ ಅಂತ ಪುರಂದರದಾಸರು ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ, ಕುಲದ ಮೇಲೆ ಹೋಗಬೇಡ ಮನುಜ, ಕುಲವಿಲ್ಲ ಜ್ಞಾನಿಗಳಿಗೆ, ವರದ ಪುರಂದರ ವಿಠಲನ ಪಾದವ ಸೇರಿ ಮುಕ್ತನಾಗೋ.
ಕುಲದ ಮೇಲೆ ಹೋಗಬೇಡ. ಯಾವತ್ತು ನನ್ನ ಕುಲ, ನನ್ನ ಜಾತಿ, ನಮ್ಮ ಸಮೂಹ, ನಮ್ಮ ಗುಂಪು ಬದುಕಬೇಡ. ನಾವೆಲ್ಲರೂ ಮನುಷ್ಯರು. ಈ ಪ್ರಪಂಚವೇ ಒಂದು ರಂಗ ಶಾಲೆ. ಇಲ್ಲಿ ನಾವೆಲ್ಲ ನಟರು ಬಂದಿದ್ದೇವೆ, ಅಭಿನಯಿಸ್ತೇವೆ, ಹೋಗ್ತೇವೆ. ಆದ್ದರಿಂದ ಕುಲದ ಪ್ರಶ್ನೆಯನ್ನು ಇಟ್ಟುಕೊಂಡು ನಾವು ಮನುಷ್ಯರು ನಾವು ಜಗಳ ಮಾಡಬಾರದು. ಕುಲದ ಮೇಲೆ ಹೋಗಬೇಡ ಮನುಜ, ಅಂದರೆ ಕುಲದ ಮೂಲಕ ಮನುಷ್ಯನನ್ನು ನಿರ್ಧರಿಸಬೇಡ. ಕುಲವಿಲ್ಲ ಜ್ಞಾನಿಗಳಿಗೆ. ಜ್ಞಾನಕ್ಕೆ ಯಾವತ್ತೂ ಕೂಡ ಕುವೆಂಪು ಶೂದ್ರ ತಪಸ್ವಿ ಎಂಬ ನಾಟಕವನ್ನೇ ಬರೆದರು, ಜಲಗಾರ ಎಂಬ ನಾಟಕವನ್ನೇ ಬರೆದರು. ಅಂದರೆ ಒಬ್ಬ ಶೂದ್ರನೂ ಕೂಡ ಜ್ಞಾನವನ್ನು ಪಡ್ಕೊಬೋದು ಅಂತ ಹೇಳುವಂತಹದ್ದು. ಜಲಗಾರನಿಗೆ ಅಂದರೆ ರಸ್ತೆಯಲ್ಲಿ ಕಸವನ್ನು ಗುಡಿಸುವವನು ಕೂಡ ಶಿವನನ್ನು ತನ್ನ ಕಾಯಕದಲ್ಲಿಯೇ, ಜಲಗಾರ ತನ್ನ ಕಾಯಕದಲ್ಲಿಯೇ ಶಿವನನ್ನು ಕಾಣುವಂತಹ ನಾಟಕವನ್ನು ಬರೆದರು. ಇದೆಲ್ಲ ಏನನ್ನು ತಿಳಿಸುತ್ತೆ? ಕುಲದ ಮೇಲೆ ನಾವು ಯಾವತ್ತಿಗೂ ಕೂಡ ನಮ್ಮ ಜ್ಞಾನದ ವಿಚಾರವನ್ನು ತರಬಾರದು. ಕುಲದ ಮೂಲಕ ನಾವು ಮನುಷ್ಯ ಮನುಷ್ಯರನ್ನು ನೋಡಬಾರದು. ನಾವೆಲ್ಲರೂ ಮನುಷ್ಯರು, ಒಂದು ಸಮಾನ ಎಂಬುದನ್ನು ತಿಳಿಸುತ್ತೆ. ಆ ಕಾರಣಕ್ಕಾಗಿ ವರದ ಪುರಂದರ ವಿಠಲನ ಪಾದವ ಸೇರಿ ಮುಕ್ತನಾಗುವಂತಾರೆ. ಇಲ್ಲಿ ಪುರಂದರ ವಿಠಲ ಅಂಕಿತ ನಾಮ ಅವರದು. ಆದರೆ ಪುರಂದರ ವಿಠಲ ಅಂದರೆ ಏನು ಅಂತ ಆಲೋಚನೆ ಮಾಡಿದ್ರೆ, ವಿವಿಧ ಧರ್ಮದವರಾದ ನಾವೆಲ್ಲ ಪುರಂದರ ವಿಠಲ ಅಂದರೆ ಇಷ್ಟೇ ಮಕ್ಕಳೇ, ನಮ್ಮ ನಂಬಿಕೆ, ನಮ್ಮ ಆತ್ಮದ ನಂಬಿಕೆ, ಅದನ್ನು ಪುರಂದರ ವಿಠಲ ಅಂತಾರೆ. ಕನ್ನಡ ಸಾಹಿತ್ಯದಲ್ಲಿ ವಚನಕಾರರು ಹಾಗೂ ಕೀರ್ತನಕಾರರು ತಮ್ಮ ಮನಸ್ಸನ್ನೇ ದೇವರೆಂದು ಪ್ರತಿಪಾದಿಸಿದರು. ಆದ್ದರಿಂದಲೇ ತಮ್ಮ ಮನಸ್ಸನ್ನು ಮೊದಲಿಗೆ ನಂಬಿದರೆ ನಾವು ಮುಕ್ತಿಯನ್ನು ಪಡೆಯಬಹುದು ಎಂಬುದನ್ನು ಈ ಕೀರ್ತನೆ ತಿಳಿಸುತ್ತದೆ. ಇನ್ನೊಂದು ಈ ದಾಸ ಸಾಹಿತ್ಯದಲ್ಲಿ ಕೀರ್ತನೆಯನ್ನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾರೆ, Kanaka Dasaru ಕೀರ್ತನೆ. ಇದೊಂದು ಪ್ರಸಿದ್ಧವಾದ ಕೀರ್ತನೆ. ಆ ಕೀರ್ತನೆಯನ್ನು ಗಮನಿಸುವ ಮೊದಲು Kanaka Dasaru ಕುರಿತು ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. Kanaka Dasaru ಜನಿಸಿದ್ದು ಧಾರವಾಡ ಜಿಲ್ಲೆಯ ಬಾಡ ಎಂಬಲ್ಲಿ. ನಂತರ ಕಾಗಿನೆಲೆಯಲ್ಲಿ ನೆಲೆಸಿದಂತೆ ತೋರುತ್ತೆ. ಅದು ಈಗ ಕರ್ನಾಟಕದ ಹಾವೇರಿ ಜಿಲ್ಲೆಯಲ್ಲಿದೆ. ನೀವು ಬಾಡ ಗ್ರಾಮಕ್ಕೆ ಹೋದರೆ Kanaka Dasaru ಕುರಿತು ಸಾಕಷ್ಟು ಸ್ಮರಣಿಕೆಯಾಗಿ ಭವನಗಳನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ನಾವು ಉಡುಪಿಗೆ ಹೋದರೂ ಕೂಡ ಅಲ್ಲಿ ಕೃಷ್ಣನ ಕತೆ ಏನಿದೆ, Kanaka Dasaru ಒಂದು ಕತೆ ಅಂದರೆ ಕೃಷ್ಣನೇ ತಿರುಗಿ ದರ್ಶನವನ್ನು ನೀಡಿದ್ದು, ಅದು ಕೂಡ ಇವತ್ತಿಗೆ ಉಲ್ಲೇಖನೀಯ. ಇವೆಲ್ಲವನ್ನು ಕೂಡ ನಾವು ಅಧ್ಯಯನವಾಗಿ ಗಮನಿಸಬಹುದು. ಹೆಚ್ಚಿನ ಮಾಹಿತಿಯನ್ನು ನಾನು ನಮ್ಮ ಡಿಸ್ಕ್ರಿಪ್ಷನ್ ಬಾರಲ್ಲಿ ಹಾಕಿರ್ತೇನೆ, ದಯವಿಟ್ಟು ಲಿಂಕ್ ಮೂಲಕ ಅಧ್ಯಯನ ಮಾಡ್ಬೋದು ನೀವು. ಮೊದಲಿಗೆ ಸಂಕ್ಷಿಪ್ತವಾಗಿ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಕನಕರು ಕುಲಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎಂದು ಎಲ್ಲ ಜಾತಿ ಪದ್ಧತಿಗಳ ಮೂಲವನ್ನೇ ಪ್ರಶ್ನಿಸಿದವರು. Kanaka Dasaru ವ್ಯಾಸರಾಯರ ನೆಚ್ಚಿನ ಶಿಷ್ಯರೂ ಹೌದು. Kanaka Dasaru ರಚಿಸಿರುವ ನೂರಾರು ಕೀರ್ತನೆಗಳು ಮತ್ತು ಅವರ ಕಾವ್ಯಕೃತಿಗಳಾದಂತಹ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ ಮತ್ತು ಹರಿಭಕ್ತಿ ಸಾರ ಇವುಗಳು ಅಂದಿನಿಂದ ಇಂದಿನವರೆಗೂ ಕೂಡ ಜನಮಾನಸದಲ್ಲಿ ನಿರಂತರವಾಗಿ ಒಂದು ಕಾವ್ಯ ಗಂಗೆಯಾಗಿ ಹರಿಯೋದನ್ನು ನಾವು ಗಮನಿಸಬಹುದು. ಇವನ್ನ ಗಮಕದಲ್ಲಿ ಹಾಡಿದ್ದಾರೆ, ಕಥೆಯಂತೆ ಹೇಳಿದ್ದಾರೆ, ಚರ್ಚಿಸಿದ್ದಾರೆ, ನಾಟಕವನ್ನಾಗಿ ಅಭಿನಯಿಸಿದ್ದಾರೆ. ಆದ್ದರಿಂದ Kanaka Dasaru ಕವಿಯೂ ಹೌದು, ಕಲಿಯೂ ಹೌದು. ಇವರು ಅಂದರೆ ಒಬ್ಬ ಸೈನಿಕನಾಗಿಯೂ ಕೂಡ ಸೇವೆ ಮಾಡಿದಂತಹದ್ದನ್ನು ನಾವು ಇವರ ಕಥೆಯಲ್ಲಿ ಓದ್ತೇವೆ. ಅಷ್ಟೇ ಅಲ್ಲದೆ ಇವರು ಕೀರ್ತನಕಾರರು ಹೌದು. ವ್ಯಾಸರಾಯರ ಶಿಷ್ಯರಾಗಿ ಕನ್ನಡ ಸಾಹಿತ್ಯದ, ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಪುರಂದರದಾಸರು ಮತ್ತು Kanaka Dasaru ನ್ನ ಕರೆಯಲಾಗುತ್ತೆ. ಈ Kanaka Dasaru ಕುಲವನ್ನು ಕುರಿತು ಏನು ಹೇಳ್ತಾರೆ ಗಮನಿಸೋಣ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಬಲ್ಲಿರ. ಇದು ಹಾಡು ರೂಪದಲ್ಲಿ ಹಾಡ್ತಾರೆ ಕೂಡ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ನೀವು ಬಲ್ಲಿರಾ? ಕುಲ ಕುಲ ಅಂತ ಯಾಕೆ ಬೆಳಿಗ್ಗೆ ಎದ್ದು ಜಗಳ ಮಾಡ್ತೀರಿ ನೀವು? ನೀವು ಕುಲದ ಮೂಲವನ್ನೇನಾದರೂ ಬಲ್ಲಿರಾ? ಇವತ್ತು ನಮ್ಮ ಸಮಾಜ ಕಣ್ಣಿಗೆ ಕಾಣುವ ದರ್ಶನ ಏನಂದರೆ ಜಾತಿಯ ಸಂಖ್ಯೆ, ಜಾತಿಯ ಕುರಿತಾದಂತಹ ವಿಚಾರಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಮುಖ್ಯವಾಗಿ ಒಂದಿಷ್ಟು ವಿಶಾಲವಾಗಿ ಆಲೋಚನೆ ಮಾಡಿದ್ರೆ ಇವೆಲ್ಲವೂ ಸ್ವಾರ್ಥಪರವಾದ ಲಾಭದ ವಿಚಾರಗಳೇ ಹೊರತು ಮನುಷ್ಯನಿಗೆ ಜಾತಿ ಇಲ್ಲ, ಕುಲವಿಲ್ಲ. ನಾವು ಕೆಲವು ಸ್ವಾರ್ಥಗಳ ವಿಚಾರಕ್ಕಾಗಿ ಹೊಡೆದಾಡ್ತಾ ಇದ್ದೇವೆ. ಆದ್ದರಿಂದ ಕುಲ ಕುಲ ಕುಲವೆಂದು ಹೊಡೆದಾಡಬಾರದು. ಕುಲದ ಮೂಲವನ್ನು ಯಾರೂ ಕೂಡ ಬಲ್ಲವರಾಗಿಲ್ಲ. ಅದಕ್ಕೆ ಬಲ್ಲಿರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಅದಕ್ಕೆ ಒಂದೆರಡು ಉದಾಹರಣೆಗಳನ್ನ ಅಂದರೆ ಉಪಮೆಗಳನ್ನ ನೀಡ್ತಾರೆ. ಹುಟ್ಟದ ಯೋನಿಗಳಿಲ್ಲ, ಎಲ್ಲರೂ ಯೋನಿಗಳ ಮೂಲಕವೇ ತಾಯಿಯ ಗರ್ಭದಿಂದಲೇ ಜನಿಸಿರುವಂತಹವರು. ಮೆಟ್ಟದ ಭೂಮಿಗಳಲ್ಲಿ ಎಲ್ಲರೂ ಭೂಮಿಯಲ್ಲೇ ವಾಸಿಸುವಂತಹದ್ದು. ಭೂಮಿಯ ಮೇಲೆ ಎಲ್ಲರೂ ಭೂಮಿಯ ಮೇಲೆ ಬದುಕಬೇಕು. ಆಕಾಶದಲ್ಲಿ ಹಾರಾಡ್ಕೊಂಡು ಬದುಕಕ್ಕಾಗೋದಿಲ್ಲ ಈ ಮನುಷ್ಯ ಜೀವಿ. ಅಟ್ಟುಗುಣ್ಣದ ವಸ್ತುಗಳಿಲ್ಲ, ಎಲ್ಲವನ್ನು ನಾವು ಬೇಯಿಸಿ ಆಹಾರವನ್ನಾಗಿ ಮಾಡಿಕೊಂಡು ತಿನ್ನಬೇಕು. ಗುಟ್ಟು ಕಾಣಿಸೆ ಬಂತು ಹಿರಿದೇನು ಕಿರಿದೇನು, ಇಂಥ ವಿಚಾರದಲ್ಲಿ ಗುಟ್ಟು ಮಾಡೋದೇನು, ಸುಳ್ಳು ಹೇಳೋದೇನು? ಅಂದರೆ ನಾವು ಹೀಗೆ, ನೀವು ಹೀಗೆ, ನಾವು ಮೇಲ್ಜಾತಿಯವರು ಬ್ರಹ್ಮನ ಹಣೆಯಿಂದ ಜನಿಸಿದೆವು, ತೋಳಿನಿಂದ ಜನಿಸಿದರು, ಈ ರೀತಿಯಲ್ಲಿ ವರ್ಣ ಪದ್ಧತಿಯನ್ನು ಆ ಕಾಲದಲ್ಲಿ ಬಹಳ ಪ್ರಭಾವಶಾಲಿಯಾಗಿದ್ದಂಥ ವರ್ಣ ಪದ್ಧತಿಯನ್ನು ಪ್ರಶ್ನೆ ಮಾಡ್ತಾರೆ. ಇರಲಿ, ಈಗ ಸದ್ಯ ವರ್ಣ ಪದ್ಧತಿ ಇಲ್ಲ, ಬಹಳ ಖುಷಿಯಾಗತ್ತೆ. ಆದರೆ ಇವತ್ತಿಗೂ ಕೂಡ ಜಾತಿ ಪದ್ಧತಿ ಅನ್ನೋದು ಅತ್ಯಂತ, ಧರ್ಮವು ಅತ್ಯಂತ ವೇಗವಾಗಿ ಕಲಹಗಳನ್ನು ತರ್ತಾ ಇದೆ. ಆದ್ದರಿಂದ ನಾವೆಲ್ಲರೂ ಕೂಡ ಸಹಜ ಮನುಷ್ಯರು, ಯಾವುದೂ ಕೂಡ ಇಲ್ಲಿ ಮೇಲು ಕೀಳು ಎಂಬುದಿಲ್ಲ ಎಂಬುದನ್ನು ಈ ಕೀರ್ತನೆ ತಿಳಿಸುತ್ತೆ. ನೆಟ್ಟನೆ ಸರ್ವಜ್ಞನ ನೆನಕಂಡ್ಯ ಮನುಜ, ನೇರವಾಗಿ ಯಾವುದು ಹಿರಿದಿಲ್ಲ, ಯಾವುದು ಕಿರಿದಿಲ್ಲ, ನೇರವಾಗಿ ಸರ್ವಜ್ಞನನ್ನು ಅರ್ಥ ಮಾಡಿಕೋ, ನೆನಪಿಸಿಕೊಳ್ಳಿ ಅಂತ, ಮನುಷ್ಯನಾದಂಥ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸರ್ವಜ್ಞ ಅಂದರೆ ಎರಡು ಮಾತಿದೆ. ಸರ್ವರೊಳು ಒಂದೊಂದು ನುಡಿ ಕಲಿಯುವುದು ಎಂದರ್ಥ. ಎಲ್ಲರಲ್ಲಿಯೂ ಕೂಡ ನುಡಿ ಕಲಿತು ಎಲ್ಲರ ಜ್ಞಾನವನ್ನು ಬಳಸಿಕೊಂಡು ನಾವು ಜ್ಞಾನಿಗಳಾಗಬೇಕು ಅಂತ ಹೇಳುವಂಥದ್ದು ಈ ಕೀರ್ತನೆಯ ಸಾರ. ಇನ್ನೊಂದು, ಅದೇ ಕಾಲದಲ್ಲಿ ಕಂಡು ಬಂದಂತಹ ಸರ್ವಜ್ಞ ಎಂಬ ಕವಿಯನ್ನ ನೆನಪಿಸಿಕೊಳ್ಳಿ ಅಂತಲೂ ಕೂಡ ಹೇಳಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಏನೇ ಆಗಲಿ, ನಾವು ಸರ್ವರೊಳು ಒಂದೊಂದು ನುಡಿ ಕಲಿತು ಜನಪದ ಜಾಣರಾಗಬೇಕು ಅಂತ ಈ ಕೀರ್ತನೆ ಹೇಳುತ್ತೆ. ಎಲ್ಲರಲ್ಲಿಯೂ ಜ್ಞಾನ ಇದೆ, ಎಲ್ಲರನ್ನೂ ಗೌರವಿಸು, ಎಲ್ಲರಿಂದಲೂ ಜ್ಞಾನವನ್ನು ಪಡೆ, ಜ್ಞಾನಕ್ಕೆ ಕುಲದ ಪ್ರಶ್ನೆಯನ್ನು ತರಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೋಡಿ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಆ ಜಲದ ಕುಲವನ್ನೇನಾದರೂ ಬಲ್ಲಿರಾ?
ಜಲದ ಬೊಬ್ಬುಳಿಯಂತೆ ಸ್ಥಿರವಲ್ಲ ಈ ದೇಹ, ನೆಲೆಯ ನರಿತು ನೀ ಹರಿಯ ನೆನೆ ಮನುಜ. ನೋಡಿ, ನೀರು ಇಡೀ ನಮ್ಮ ಎಲ್ಲ ಬದುಕಿಗೆ, ಮನುಷ್ಯನ ಬದುಕಿಗೆ ತಾಯಿ ಅಲ್ವೇ? ನೀರಿಲ್ಲದೆ ಮನುಷ್ಯ ಬದುಕೋಕೆ ಸಾಧ್ಯನೇ ಇಲ್ಲ. ಅಂತಹ ನೀರಿನ ಮೂಲವನ್ನೇನಾದರೂ, ಆ ನೀರಿನ ಕುಲವನ್ನೇನಾದರೂ ಯಾರಾದರೂ ಅರ್ಥ ಮಾಡ್ಕೊಂಡಿದ್ದೀರಾ? ನೀರು ಎಲ್ಲಿ ಹುಟ್ಟಿತು ಅಂತ ಯಾರಿಗಾದರೂ ಗೊತ್ತಾ? ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನೀರಿನ ಮೇಲಣ ತೇಲುವ ಗುಳ್ಳೆಯಂತೆ ಜಲದ ಬೊಬ್ಬುಳಿ, ಬೊಬ್ಬುಳಿ ಅಂದರೆ ಗುಳ್ಳೆ, ಜಲದ ಅಂದರೆ ನೀರಿನ ಮೇಲೆ ತೇಲುವ ಗುಳ್ಳೆಯಂತೆ ಈ ಬದುಕು. ಇವತ್ತಿರುವವರು ನಾಳೆ ಇರೋದಿಲ್ಲ. ಇದೇ ನಿಜವಾದ ಮನುಷ್ಯನ ಜೀವನ. ಇರುವ ತನಕ ಸಂತೋಷವ ಬದುಕು, ಜೀವನ ಪ್ರೀತಿಯಿಂದ ಬದುಕು. ಆದ್ದರಿಂದ ಈ ದೇಹ ಸ್ಥಿರವಲ್ಲ, ಈ ನೆಲೆಯನ್ನು ಅರಿತು ನೀ ಹರಿಯ ನೆನೆ ಮನುಜ, ನೀನು ಕೃಷ್ಣನನ್ನು ನೆನೆ. ಹರಿ ಅಂದರೆ ಕೃಷ್ಣ. ಯಾಕೆ ಹರಿಯನ್ನು ನೆನಪಿಸ್ಕೋತಾ ಇದ್ದಾರೆ ಇವರು ಅಂತಂದರೆ, ಇವರ ಅಂಕಿತ ನಾಮ ಕಾಗಿನೆಲೆಯಾದಿ ಕೇಶವರಾಯ. ಅಂದರೆ ನಮ್ಮ ನಂಬಿಕೆ. ಅವರು ಕೃಷ್ಣನನ್ನು ತನ್ನ ಅಂಕಿತ ನಾಮವನ್ನು ಮಾಡಿಕೊಂಡರು. ಪ್ರತಿಯೊಬ್ಬರು ಕೂಡ ತನ್ನ ನಂಬಿಕೆಯ ದೇವರನ್ನು ನಂಬಿರ್ತಾರೆ. ಆ ದೇವರನ್ನು ನೆನಪಿಸಿಕೊಂಡು ಬದುಕಬೇಕು. ನಿಮ್ಮ ಧರ್ಮದ, ನಿಮ್ಮ ವಿಚಾರದ, ನೀವು ಮೊದಲಿಂದ ನೆನಪು ಮಾಡ್ಕೊಂಬಂದ ದೇವರಲ್ಲಿ ನಂಬಿಕೆ ಇಡಿ. ಈ ಧರ್ಮ ಜಾತಿಗಳಲ್ಲಿ ಬರ್ತಕ್ಕಂಥ ವಿಭಾಗವನ್ನು ನಂಬಿಕೆ ಇಡಬೇಡಿ ಅಂತ ಇದು ಹೇಳ್ತಾ ಇದೆ. ಹಾಗೆಯೇ ಅದಕ್ಕೆ ಸೂಕ್ತವಾಗಿ ಇವರು ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆನುತ ತಿಳಿದು ಸಿರಿಕಾಗಿ ನೆಲೆಯಾದಿ ಕೇಶವರಾಯನ ಚರಣ ಕಮಲವ ಕೀರ್ತಿಸುವವನೇ ಕುಲಜ ಅಂತ ಹೇಳ್ತಾರೆ. ಅಂದರೆ ನಮ್ಮ ನಂಬಿಕೆ, ಇದನ್ನ ಒಟ್ಟಾರೆ ಹೇಳ್ತೀನಿ ಮಕ್ಕಳೇ. ಹರಿ ಅಂದರೆ ನಮ್ಮ ನಂಬಿಕೆ, ಅಂದರೆ Kanaka Dasaru ಗೆ ಶ್ರೀಕೃಷ್ಣ, ಹಾಗೆಯೇ ಎಲ್ಲ ಇತರೆ ಇತರೆ ನಾವು ನಮ್ಮ ನೆಲೆ ಪರಿಸರದಂತೆ ಯೋಚನೆ ಮಾಡೋದಾದರೆ ನಮ್ಮ ದೇವರೇ ನಮ್ಮ ನಂಬಿಕೆ. ನಮ್ಮ ನಂಬಿಕೆಯೇ ಸರ್ವರಲ್ಲಿ ಉತ್ತಮನಾದಂತಹವನು, ನಮ್ಮ ನಂಬಿಕೆಯೇ ಸರ್ವರಲ್ಲಿ ಈಶ್ವರನಾದಂತಹವನು, ಅವನೇ ಜೀವಿತ, ಎಲ್ಲವೂ ಕೂಡ ಹರಿಮಯ ಎನ್ನುತ್ತಾ ತಿಳಿದು ಸಿರಿ ಕಾಗಿನೆಲೆಯಾದಿ ಕೇಶವರಾಯನನ್ನು, ಅಂದರೆ ತನ್ನ ಅಂಕಿತ ನಾಮವಾದಂಥ ಕಾಗಿನೆಲೆಯಾದಿ ಕೇಶವರಾಯನನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಕಾಗಿನೆಲೆಯ ನೆಲೆಯಲ್ಲಿ ಆದಿಕೇಶವ ಅಂದರೆ ಇರ್ತಕ್ಕಂತಹ ಆದಿಕೇಶವರಾಯನ ಚರಣ ಅಂದರೆ ಪಾದಕಮಲಗಳನ್ನು ಕೀರ್ತಿಸು, ವರ್ಣಿಸು, ಭಜಿಸು, ಆರಾಧಿಸು. ಅದೇ ನಿಜವಾದ ಕುಲಜ. ನಿನ್ನ ನಂಬಿಕೆಯಲ್ಲಿ ನಿನ್ನ ನಂಬಿಕೆಯನ್ನು ನೀನು ಪ್ರೀತಿಸು, ಅದೇ ನಿನ್ನ ನಿಜವಾದ ಕುಲ ಅಂತ ಹೇಳ್ತಾ ಇದ್ದಾರೆ. ಇದರ ಮೂಲಕ ಭಾರತ ಸಂವಿಧಾನವನ್ನು ನಾವು ಅತ್ಯಂತ ಗೌರವಯುತವಾಗಿ ನಾವು ಆಚರಿಸೋದಿಕ್ಕೆ, ಮನುಷ್ಯರಾಗಿ ಬದುಕೋದಿಕ್ಕೆ ಈ ಕೀರ್ತನೆ ನಮಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸುತ್ತೆ. ನಮಸ್ಕಾರ.